ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮದ ಮೂಲ ಸ್ಫೂರ್ತಿ ಜಂಗಮರೂಪಿ ಡಾಕ್ಟರ್ ಸಂಗಮೇಶ್ ಹಂಡಿಗೆಯವರನ್ನು ಸ್ಮರಿಸಿಕೊಂಡು ಈ ಕಾರ್ಯಕ್ರಮಕ್ಕೆ ಒಂದು ವಿಶಿಷ್ಟ ಅರ್ಥವನ್ನು ನೀಡಿದ ಇವತ್ತಿನ ಕೇಂದ್ರ ಬಿಂದು ಕವಿ ಎಸ್ ಕೆ ಮಂಜುನಾಥ್ ಅವರನ್ನು ನಾನು ಅಭಿನಂದಿಸುತ್ತಾ, ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವಂಥ ಪೂಜ್ಯರೇ, ಪ್ರತಿಷ್ಠಾನದ ಅಧ್ಯಕ್ಷರೇ, ಗಂಗೊಳ್ಳಿ ಸರ್ ಅವರೇ, ಲಿಂಗ ಲಿಂಗಶೆಟ್ಟರ್ ಸರ್ ಅವರೇ ಹಾಗೂ ವೇದಿಕೆ ಮೇಲಿನ ಎಲ್ಲ ಗೌರವಾನ್ವಿತ ಸನ್ಮಾನಿತರೇ ಮತ್ತು ಇಲ್ಲಿ ಎದುರಿಗಿರುವ ಎಲ್ಲ ಸಹೃದಯ ಸಾಹಿತ್ಯ ಬಂಧುಗಳೇ, ಡಾಕ್ಟರ್ ಸಂಗಮೇಶ್ ಹಂಡಿಗಿ ಸಾಹಿತ್ಯ ಪ್ರತಿಷ್ಠಾನ ಪ್ರತಿ ವರ್ಷ ಒಂದು ಕೃತಿಗೆ ಪ್ರಶಸ್ತಿಯನ್ನು ಅವರ ಹೆಸರಿನಲ್ಲಿ ಸಂಗಮಸಿರಿ ಅನ್ನುವ ಹೆಸರಿನಲ್ಲಿ ಕೊಡಮಾಡಬೇಕು ಅಂತ ವಿಚಾರ ಬಂದಾಗ ಅದರ ಜವಾಬ್ದಾರಿಯನ್ನು ಪ್ರೀತಿಪೂರ್ವಕವಾಗಿ ಮತ್ತು ವಿಶ್ವಾಸಪೂರ್ವಕವಾಗಿ ನನ್ನ ಮೇಲೆ ಇಟ್ಟು ಆ ಕಾರ್ಯವನ್ನು ಒಪ್ಪಿಸಿದ್ದರಿಂದ ನಾನು ಅತ್ಯಂತ ಪ್ರಾಮಾಣಿಕವಾಗಿ ಮತ್ತು ಪಾರದರ್ಶಕವಾಗಿ ಈ ಕಾರ್ಯವನ್ನು ಬಹಳ ಪ್ರೀತಿಯಿಂದ ನಾನು ಮಾಡಿದ್ದೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ವರ್ಷದ ಅಂದರೆ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಪ್ರಕಟವಾದಂಥ ಕವನ ಸಂಕಲನಗಳು, ರಾಜ್ಯ ಮಟ್ಟದ ಕವನ ಸಂಕಲನಗಳನ್ನು ನಾವು ಆಹ್ವಾನ ಮಾಡಿ ಅದರಲ್ಲಿ ಒಂದು ಕೃತಿಯನ್ನು ನಾವು ಈ ಸಂಗಮಸಿರಿ ಪ್ರಶಸ್ತಿಗೆ ಆಯ್ಕೆ ಮಾಡುವಂಥ ಸಂದರ್ಭ ಅಥವಾ ಆಯ್ಕೆ ಮಾಡಲಾಗಿದೆ. ಅದು ಯಾವುದು ಅಂತ ಹೇಳಿದರೆ, ಗಾಳಿಯ ಎದೆ ಸೀಳಿ ಹೊರಟ ಹಕ್ಕಿ ಅನ್ನುವ ಈ ಕೃತಿ. ಇದರ ರಚನೆಕಾರರು ಕವಿ ಎಸ್ ಕೆ ಮಂಜುನಾಥ್ ಅವರು.
ಇದನ್ನು ನಾನು ಅಂತಿಮಗೊಳಿಸಿ ಒಂದು ಕಡೆ ಮೇಜಿನಲ್ಲಿ ಇಟ್ಟಾಗ ನಮ್ಮ ಶ್ರೀಮತಿಯವರು ಇಲ್ಲೇ ಬಂದಿದ್ದಾರೆ. ಅವರು ಹಾಗೇನೆ ಓದಿ, ಗಾಳಿಯ ಎದೆ ಸೀಳಿ ಹೊರಟ ಹಕ್ಕಿ ಕೃತಿ ಚೆನ್ನಾಗಿದೆಯಲ್ರಿ ಅಂತಂದರು. ಸ್ವಲ್ಪ ಹೊತ್ತಾದ ಕೂಡಲೇ ಮತ್ತೆ ಗಾಳಿಯ ಎದೆ ಸೀಳಿ ಹೊರಟ ಹಕ್ಕಿ ಅಂದ್ರೆ ಏನ್ರಿ ಅಂತ ಮತ್ತೆ ಕೇಳಿದರು. ಮತ್ತೆ ಈಗ ಹೇಳಿದ್ರಿ ಇದು ಚಲೋದ ಅಂತ ಹೇಳಿ, ಮತ್ತೆ ಈಗ ಅದಕ್ಕೆ ಏನು ಅರ್ಥ ಕೇಳ್ತಾ ಇದ್ದೀರಲ್ಲ. ಬಹುಶಃ ಕಾವ್ಯ ಅಂದ್ರೆ ಇದೇನೆ. ಕಾವ್ಯ ಮೊದಲು ತಟ್ತದೆ, ಆಮೇಲೆ ಅದು ಅರ್ಥಕ್ಕೆ ಬರ್ತದೆ. ಅದನ್ನೇ ಇಂಗ್ಲೀಷ್ನಲ್ಲಿನೂ ಒಂದು ಮಾತು ಹೇಳ್ತಾರೆ, poetry touches before it is understood ಅಂತ. ಹಾಗಾಗಿ ಇದು ಒಂದು ಕಾವ್ಯ ಕೃತಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕವನ ಸಂಕಲನ ಅಲ್ಲ, ಇದು ಕಾವ್ಯ ಸಂಕಲನ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾವು ಆಯ್ಕೆಯ ಸಂದರ್ಭ ಇಟ್ಕೊಂಡಾಗೂ ಕೂಡ ನಾವು ಯಾವಾಗ ಕವನ ಸಂಕಲನಗಳಿಗೆ ಕಾವ್ಯಕೃತಿಗೆ ನಾವು ಕೊಡುವುದಾಗಿ ನಿರ್ಣಯ ಮಾಡಿದಾಗ ಅದು ಮೊದಲ ಹಂತದಲ್ಲಿ ಅದು ಒಂದು ಕಾವ್ಯಕೃತಿಯಾಗಿರಬೇಕು. ಅದರ ಒಳಗೊಂಡಂಥ ವಿಷಯ ಏನಾಗಿದೆ ಅನ್ನೋದು ಎರಡನೇ ಹಂತಕ್ಕೆ ಬರ್ತದೆ. ಮೊದಲು ಅದು ಕಾವ್ಯಕೃತಿಯಾಗಿರಬೇಕು ಅಂಥದ್ದು ನಾವು ನಿರ್ಣಯದಲ್ಲಿ ಮಾಡಿಕೊಂಡಂಥದ್ದು. ಈ ಗಾಳಿಯ ಎದೆ ಸೀಳಿ ಹೊರಟ ಹಕ್ಕಿ ಅನ್ನುವ ಈ ತಲೆಬರಹ ಇದೆಯಲ್ಲ, ಅದು ಬಹಳ ಧ್ವನಿಪೂರ್ಣವಾದಂತಹ ತಲೆಬರಹ ಅಂಥೇಳಿ ನನಗನ್ನಿಸಿದೆ. ಗಾಳಿ ಅಂತಕ್ಕಂಥದ್ದು ಅಮೂರ್ತವಾದದ್ದು, ನಮ್ಮ ಸುತ್ತಲೇ ಇದೆ, ನಾವು ಉಸಿರಾಡ್ತಾ ಇದ್ದೀವಿ, ಆದರೆ ಅದು ನಮಗೆ ಕಣ್ಣಿಗೆ ಕಾಣುವುದಿಲ್ಲ. ಅದು ಅದರ ಎದೆ ಸೀಳಿ ಹೊರಟ ಹಕ್ಕಿ ಅನ್ನುವಲ್ಲಿ ಒಬ್ಬ ಕವಿ ತನ್ನ ಕಾವ್ಯ ಕೂಡ ಅದನ್ನು ಅಮೂರ್ತನೆ, ಅದರ ಎದೆ ಸೀಳಿ ಹೊರಡುವ ಒಬ್ಬ ಕವಿ ಅನ್ನುವ ಒಂದು ಸಂಕೇತ ಇದು ಕೊಡ್ತದೆ ಅಂತಕ್ಕಂಥದ್ದು ಮೊದಲನೇ ಅರ್ಥ. ಎರಡನೇ ಅರ್ಥ, ಈ ಗಾಳಿಯ ಎದೆ ಸೀಳಿ ಹೊರಟಂಥ ಹಕ್ಕಿ ಅದು ಹೊರಟದ್ದು ಹಾರಾಟ ಆಗ್ತದೆ, ಹಾರ್ತದೆ, ಅದು ಹಾರ್ತದೆ, ಮೇಲಕ್ಕೆ ಹಾರ್ತದೆ. ಮೇಲಕ್ಕೆ ಹಾರಿದಾಗ ಆ ಹಕ್ಕಿಯ ಅಥವಾ ಕವಿಯ ನೋಟ ವಿಶಿಷ್ಟವಾಗಿರ್ತದೆ ಮತ್ತು ಭಿನ್ನವಾಗಿರ್ತದೆ, ಸಮಗ್ರವಾಗಿರ್ತದೆ ಅಂತಕ್ಕಂಥದ್ದು ಎರಡನೆಯ ಅರ್ಥ. ಇನ್ನು ಮೂರನೇ ಅರ್ಥವೂ ಕೂಡ ನಾವು ಇಲ್ಲಿ ಕೊಡಬಹುದು ಅಂತ ಹೇಳಿ ನನಗನ್ನಿಸ್ತದೆ. ನಾನು ಈಗಾಗಲೇ ಹೇಳಿದ ಹಾಗೆ ಗಾಳಿ ಎದೆ ಸೀಳಿ ಹೊರಟ ಹಕ್ಕಿ, ಯಾವ ರೀತಿ ಗಾಳಿ ನಮ್ಮ ಸುತ್ತಲೇ ಇದೆಯೋ, ಅದನ್ನು ನಾವು ಉಸಿರಾಡ್ತಾ ಇದೆಯೋ, ಅದೇ ರೀತಿಯಾಗಿ ನಮ್ಮ ಸುತ್ತಲೂ ಅಮೂರ್ತವಾದಂಥ ಈ ಸಂಪ್ರದಾಯಗಳು, ಧರ್ಮ, ದೇವರು, ನಂಬಿಕೆ, ಜಾತಿ ವ್ಯವಸ್ಥೆ ಇವೆಲ್ಲವುಗಳು ಅಮೂರ್ತ ರೂಪದಲ್ಲಿ ನಮ್ಮ ಸುತ್ತಲೂ ಇದಾವೆ ಇವು. ಅವುಗಳ ಒಂದು ಎದೆ ಸೀಳುವಿಕೆ ಇದೆಯಲ್ಲ, ಅದನ್ನು ಅದನ್ನು ಭೇದಿಸುವುದು ಇದೆಯಲ್ಲ, ಅದು ಕವಿ ಮಾಡ್ತಕ್ಕಂಥ ಕಾರ್ಯ ಆಗಿರ್ತದೆ. ಕವಿ ಮಾತ್ರ ಅದನ್ನು ಬಹಳ ಸೂಕ್ಷ್ಮವಾಗಿ ಮಾಡಬಲ್ಲನು. ಆ ಅಮೂರ್ತಗಳನ್ನು ಅತ್ಯಂತ ಯಶಸ್ವಿಯಾಗಿ ಸಂವಾ ಸಂವೇದಿಸಬಲ್ಲ, ಅತ್ಯಂತ ಯಶಸ್ವಿಯಾಗಿ ಅದರೊಂದಿಗೆ ವಾದಿಸಬಲ್ಲ, ಅತ್ಯಂತ ಯಶಸ್ವಿಯಾಗಿ ಅದರೊಂದಿಗೆ ಸಂವಾದಿಸಬಲ್ಲ, ಅತ್ಯಂತ ಯಶಸ್ವಿಯಾಗಿ ಅದನ್ನು ಭೇದಿಸಬಲ್ಲ. ಈ ಅಮೂರ್ತ ಅನ್ನೋದಿದೆಯಲ್ಲ, ಬಹಳ ಮಹತ್ವವಾದಂಥ ಸಂಗತಿ ಅಂತ ಹೇಳಿ ನನಗೆ ಅನ್ನಿಸ್ತದೆ ಆ ಕವಿಯ ಒಂದು ದೃಷ್ಟಿಯಿಂದ ಕೂಡ. ನಮ್ಮೆಲ್ಲರನ್ನ, ಬಹುಶಃ ಮನುಷ್ಯರನ್ನ ಆಳ್ತಕ್ಕಂಥ ಸಂಗತಿ ಯಾವುದಾದರೂ ಇದ್ರೆ ಅದು ಅಮೂರ್ತದ ಸಂಗತಿಗಳು ನಮ್ಮನ್ನ ಆಳ್ತಾ ಇದ್ದಾವೆ. ನಮ್ಮ ಚಿಂತನಾ ಕ್ರಮ ಆ ಅಮೂರ್ತಗಳು ನಿರ್ಣಯಿಸ್ತವೆ, ನಮ್ಮ ಆಲೋಚನಾ ಕ್ರಮ ಅವುಗಳ ಅವುಗಳು ನಿರ್ ನಿರ್ಣಯಿಸ್ತವೆ, ನಮ್ಮ ಜೀವನ ಕ್ರಮ, ನಮ್ಮ ಜೀವನ ಬದುಕು ಅನ್ನುವುದೇ ಈ ಅಮೂರ್ತಗಳು ನಮ್ಮ ಮೇಲೆ ಪರಿಣಾಮವಾಗಿ ಅವು ನಮ್ಮ ಬದುಕನ್ನು, ಬದುಕಿನ ಹೆಜ್ಜೆಯನ್ನು ಅವು ಮುಂದುವರಿಸ್ತವೆ ಅಂತಕ್ಕಂಥದ್ದು ನಾವೆಲ್ಲರೂ ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ ಅಂತ ಹೇಳಿ. ಇವತ್ತು ಯಾವ ಭೌತಿಕ ಬದುಕುಗಳು, ಭೌತಿಕ ಸಂಗತಿಗಳು ವ್ಯಕ್ತಿಯನ್ನ ಮುನ್ನಡೆಸುವುದು ಅಥವಾ ಅವನ ಚಿಂತನೆ ಕ್ರಮವನ್ನು ಅವನನ್ನು ಎತ್ತರಕ್ಕೆ ಒಯ್ತಕ್ಕಂಥ ಸಂಗತಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದು ಅಮೂರ್ತವಾದಂಥದ್ದು ಮಾತ್ರ ಒಬ್ಬ ವ್ಯಕ್ತಿಯನ್ನ ನಿರ್ಮಾಣ ಮಾಡಲಿಕ್ಕೆ, ಒಬ್ಬ ವ್ಯಕ್ತಿಯನ್ನ ಜೀವನ ಕ್ರಮವನ್ನು ಕಟ್ಟಿಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಈ ಅಮೂರ್ತತೆ ಜೀವನವನ್ನು ಕಟ್ಟಿಕೊಡ್ತದೆ, ನಿಗ್ರಹಿಸ್ತದೆ, ನಿರ್ದೇಶಿಸ್ತದೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಗಮನಿಸಬೇಕಾಗಿದೆ. ಈ ರೀತಿಯಾದಂಥ ಅಮೂರ್ತಗಳು, ನಮ್ಮ ಸುತ್ತಲೂ ಇರತಕ್ಕಂಥ ಅಮೂರ್ತಗಳು, ಅದೆಷ್ಟೋ ಅಮೂರ್ತಗಳು ಅವು ನಮಗೆ ವ್ಯತಿರಿಕ್ತವಾದಂತಹ ಪರಿಣಾಮಗಳು ಕೊಡಲಿಕ್ಕೆ ಸಾಧ್ಯ ಇದೆ, ವಿಕಾರವಾದಂತಹ ಪರಿಣಾಮ ಕೊಡಲಿಕ್ಕೆ ಸಾಧ್ಯ ಇದೆ, ಒಂದು ಪ್ರತಿಗಾಮಿತನದ ಪರಿಣಾಮಗಳು ಕೊಡಲಿಕ್ಕೆ ಸಾಧ್ಯ ಇದೆ. ಉದಾಹರಣೆಗೆ ಸಂಪ್ರದಾಯದ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ ಅಸಮಾನತೆಯನ್ನು ಆಚರಣೆ ಮಾಡ್ತಕ್ಕಂಥದ್ದು, ಆ ಅಸಮಾನತೆಯಿಂದ ಬಹುಸಂಖ್ಯಾತರು ಏನು ಒಂದು ಅನ್ಯಾಯಕ್ಕೆ ಒಳಗಾಗ್ತಾರೋ, ಶೋಷಣೆಗೆ ಒಳಗಾಗ್ತಾರೋ, ಅದನ್ನು ಆ ಅಮೂರ್ತ ಸಂಗತಿಯೇ ಈ ಒಂದು ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿದೆ ಅಂತ ಹೇಳಿ ಅನ್ನಿಸ್ಬೋದು. ಧರ್ಮ ಅಂತಕ್ಕಂಥದ್ದು, ದೇವರು ಅಂತಕ್ಕಂಥದ್ದು, ನಂಬಿಕೆ ಅಂತಕ್ಕಂಥದ್ದು, ಈ ಎಲ್ಲ ಅಮೂರ್ತಗಳು ನಮ್ಮ ಬದುಕಿನಲ್ಲಿ ಒಂದು ಸಲ ಪ್ರತಿಗಾಮಿಯಾಗಿ ನಮ್ಮ ನಮ್ಮನ್ನು ಶೋಷಣೆಯುಕ್ತವಾಗಿ ಮಾಡ್ತವೆಯೋ ಅಂಥೇಳಿ ನಮಗೆ ಆ ಒಂದು ಅನುಭವಿಸಿದವರಿಗೆ ಅದನ್ನು ಗೊತ್ತಾಗಲಿಕ್ಕೆ ಸಾಧ್ಯ ಇದೆ ಅಂಥೇಳಿ ನನಗನ್ನಿಸ್ತದೆ. ಈ ಅಮೂರ್ತಗಳಲ್ಲಿ ಒಂದು ಸಕಾರಾತ್ಮಕವಾದಂತಹ ಅಮೂರ್ತಗಳು ಕೂಡ ಇದ್ದಾವೆ. ಅವು ಪ್ರೀತಿ ಆಗಿರಬಹುದು, ಸಂಬಂಧ ಆಗಿರಬಹುದು, ಕರುಣೆ ಆಗಿರಬಹುದು. ಅವೆಲ್ಲ ನಲಿವನ್ನು ಕೊಟ್ಟರೆ ಈ ಉಳಿದ ಸಂಗತಿಗಳು ನಮಗೆ ನೋವನ್ನು ಕೊಡ್ತವೆ. ಇಂಥ ನೋವನ್ನ, ಇಂಥ ಅಮೂರ್ತವನ್ನ ಭೇದಿಸಿ ಒಂದು ಕವಿತೆಯನ್ನ ಕಟ್ಟಿಕೊಟ್ಟಾಗ ಯಾವ ಅಮೂರ್ತಗಳು ಇಡೀ ಸಮಾಜವನ್ನ ಆಳ್ತಾ ಇವೆಯೋ ಆ ಸಮಾಜವನ್ನ ಅದೇ ಸ್ತರಕ್ಕೆ ಹೋಗಿ ಆ ಪದ್ಯ, ಆ ಒಂದು ಚಿಂತನಾ ಕ್ರಮ ಅದನ್ನ ಅಲ್ಲಿ ಹೋಗಿ ಅದನ್ನ ತಿದ್ದಬಲ್ಲದು. ಹಾಗಾಗಿ ಕವಿತೆ ಅಂತಕ್ಕಂಥದ್ದು ಮನಸ್ಪರ್ಶಿ ಆಗ್ತದೆ, ಹೃದಯ ಸ್ಪರ್ಶಿ ಆಗ್ತದೆ, ತಲಸ್ಪರ್ಶಿಯಾಗಿ ಒಬ್ಬ ವ್ಯಕ್ತಿಯನ್ನ ಸಂಸ್ಕಾರವಂತನನ್ನಾಗಿ ಸಂಸ್ಕಾರ ಕೊಡ್ತದೆ ಅಂತಕ್ಕಂಥದ್ದು. ಹಾಗಾಗಿ ಕವಿ ಯಾಕೆ ದೊಡ್ಡವನಾಗ್ತಾನೆ ಅಂತ ಹೇಳಿದ್ರೆ ಈ ಅಮೂರ್ತವನ್ನ ರೂಪಗೊಳಿಸ್ತಾನೆ. ಯಾವುದ್ರ ಮೂಲಕ ರೂಪುಗೊಳಿಸ್ತಾನೆ? ರೂಪಕಗಳ ಮೂಲಕ, ಪ್ರತಿಮೆಗಳ ಮೂಲಕ ರೂಪಗೊಳಿಸಿ ಅಮೂರ್ತವನ್ನ ಮೂರ್ತಗೊಳಿಸ್ತಾನೆ. ಅದು ಒಂದು ಕಾವ್ಯ ಆಗ್ತದೆ, ಒಂದು ಪದ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ನಾನು ಇಲ್ಲಿ ಹೇಳಬೇಕಾಗಿದೆ. ವಚನದಲ್ಲಿ ಕೂಡ ಒಂದು ಸಾಲಿದೆ, ಬಯಲ ರೂಪ ಮಾಡಬಲ್ಲಾತನೇ ಶರಣ ಅಂತಕ್ಕಂಥ ಮಾತು. ಈ ಬಯಲನ್ನ ರೂಪ ಮಾಡಿದಂಥ ಶಕ್ತಿ ಉಳ್ಳವನು ಅಲ್ಲಿ ಶರಣನು. ಆದರೆ ಈ ಅಮೂರ್ತವನ್ನ ಮೂರ್ತವಾಗಿಸ್ತಕ್ಕಂಥ ಒಂದು ಕಾರ್ಯ ಅದು ಕವಿಯಿಂದ ಕಾವ್ಯ ರೂಪದಲ್ಲಿ ಆಗ್ತದೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಗಮನಿಸಬೇಕಾಗಿದೆ. ಹಾಗಾಗಿ ಈ ಇಡೀ ಸಂಕಲನವನ್ನು ನಾವು ಗಮನಿಸಿದರೆ ಇಲ್ಲಿ ನೋವಿನಿಂದ ಹೊರಹೊಮ್ಮಿದಂಥ ಭಾವಗಳೇ ಇಲ್ಲಿ ಕಾವ್ಯ ಆಗಿದೆ ಅಂತಕ್ಕಂಥದ್ದು ನಾವು ಇಲ್ಲಿ ಗಮನಿಸ್ತೇವೆ. ಈ ನೋವು ಒಂದು ಪೇನ್ ಪೊಯೆಟ್ರಿ ಆಗೋದಿದೆಯಲ್ಲ, ಅದು ಬಹಳ ಕಷ್ಟದ ಸಂಗತಿ. ನಲಿವು ಕಾವ್ಯ ಆಗುವುದು, ಪೊಯೆಟ್ರಿ ಆಗುವುದು ಬಹುಶಃ ಒಂದಿಷ್ಟು ಸರಳ ಆಗಬಹುದು, ಒಂದು ಸಂತೋಷದ ಸಂಗತಿ, ನಿಸರ್ಗ ಮತ್ತೊಂದು ಮತ್ತೊಂದು ನೋಡಿದಾಗ. ಆದರೆ ಈ ನೋವನ್ನು ಒಂದು ಕಾವ್ಯವಾಗಿಸುವುದಿದೆಯಲ್ಲ, ಅದು ಒಂದು ಸವಾಲಿನ ಕೆಲಸವೇ. ಆ ನೋವನ್ನು ಕಾವ್ಯವಾಗಿಸುವ ಸಂದರ್ಭದಲ್ಲಿ ಕವಿ ಬಹಳ ಜಾಗೃತೆಯಿಂದ, ಅಂದರೆ ಅಪ್ರತ್ಯಕ್ಷವಾಗಿ, ಜಾಗೃತಿ ಅಂದರೆ ಎಚ್ಚರದಿಂದ ಅಂತ ನಾನು ಹೇಳುವುದಲ್ಲ, ಒಂದು ಕಾವ್ಯಕ್ಕೆ ಇರಬೇಕಾದಂಥ ಸೊಗಸು, ಕಾವ್ಯಕ್ಕೆ ಇರಬೇಕಾದಂಥ ಲಯ, ಕಾವ್ಯಕ್ಕೆ ಇರಬೇಕಾದಂಥ ಸೊಗಡು, ಇವೆಲ್ಲವನ್ನ ಕಾಯ್ದುಕೊಂಡೇನೆ ಆ ನೋವನ್ನ ಕಾವ್ಯವಾಗಿಸಿದ್ದು ಈ ಸಂಕಲನದಲ್ಲಿ ನಾವು ಕಾಣ್ತೇವೆ. ಹಾಗಾಗಿ ಈ ಕೃತಿ ನನಗೆ ಶ್ರೇಷ್ಠ ಆಗಿ ಕಾಣ್ತು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಈ ಸಂಕಲನದ ಸ್ಥಾಯಿ ಭಾವ ಯಾವುದು ಅಂತ ಹೇಳಿದರೆ ಅದು ನೋವು ಅಂತಕ್ಕಂಥದ್ದು. ಇಲ್ಲಿ ಪ್ರೀತಿ, ಸತ್ಯ, ಬೇರೆ ಸಂಗತಿಗಳು ಕೂಡ, ನಲಿವಿನ ಸಂಗತಿಗಳು ಕೆಲವೊಂದು ಬಂದರೆ ನೋವಿನ ಸಂಗತಿಗಳನ್ನೇ ಅವರು ಕಾವ್ಯವಾಗಿಸಿದ್ದಾರೆ. ಆ ನೋವನ್ನು ಅವರು ಪ್ರಾಮಾಣಿಕವಾಗಿ ಅನುಭವಿಸಿ ಅದನ್ನು ಕಾವ್ಯವಾಗಿಸಿ ಅಮೂರ್ತವನ್ನು ಮೂರ್ತವಾಗಿಸಿ ಪದ್ಯ ಆಗಿಸಿದ್ದಾರೆ ಅಂತಕ್ಕಂಥದ್ದು ಇಲ್ಲಿ ಅವರ ಹೆಚ್ಚುಗಾರಿಕೆ, ಅವರ ಕವಿತ್ವಕ್ಕೆ ಸಾಕ್ಷಿ ಅಂಥದ್ದನ್ನು ನಾವು ಇಲ್ಲಿ ಗಮನಿಸಬಹುದು. ಇಲ್ಲಿ ಇರುವಂಥ ನಲವತ್ತ್ಮೂರು ಕವಿತೆಗಳನ್ನು ಕೂಡ ಗಮನಿಸಿದರೆ ಎಲ್ಲಿಯೂ ಕವಿತೆಯಾಗಿ ಸೋಲುವುದಿಲ್ಲ, ಯಾವ ಕವಿತೆಯೂ ಕೂಡ ಸೋಲುವುದಿಲ್ಲ. ಸಾಮಾನ್ಯವಾಗಿ ಯಾವುದೇ ಒಂದು ಕವನ ಸಂಕಲನ ತಗೊಂಡ್ರೂ ಕೂಡ ಅದರಲ್ಲಿ ಕೆಲವೊಂದು ಕವಿತೆಗಳು ಸಾಧಾರಣದ ಕವಿತೆಗಳು ಅಲ್ಲಿ ಒಳಗೊಂಡಿರ್ತವೆ. ಇಲ್ಲಿ ಒಂದೆರಡು ಪದ್ಯಗಳು ಹೊರತುಪಡಿಸಿದರೆ ಅವರು ಕೆಲವೊಂದು ಗಜಲ್ ಅಂತ ಹೇಳಿಕೊಂಡಿದ್ದಾರೆ, ಬಹುಶಃ ಅದು ಗಜಲ್ ಆಗಲಿಕ್ಕಿಲ್ಲ, ದ್ವಿಪದಿ ಅಂತೇಳಿ ಆಗ್ಬೋದು, ಆದರೆ ಅಲ್ಲಿ ಕಾವ್ಯ ಇದೆ. ಹಾಗಾಗಿ ಈ ಎಲ್ಲ ಪದ್ಯಗಳಲ್ಲಿ ಕಾವ್ಯಗಳಲ್ಲಿ ಕವಿತೆಗಳಲ್ಲಿ ಕೂಡ ಒಂದು ಕಾವ್ಯ ಇದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಗುರುತಿಸಿದ್ದು ಮತ್ತು ನನಗೆ ಅನಿಸಿದ್ದು ಅಂತ ಹೇಳಿ. ಈ ಇಡೀ ಸಂಕಲನವನ್ನ ಓದಿದಾಗ ನನಗೆ ತಟ್ಟನೆ ಒಂದು ವಾಕ್ಯ ಅಲ್ಲಿ ನಾನು ಟಿಪ್ಪಣಿ ಮಾಡಿದೆ. ಅಲ್ಲಿ ನೋವು ನಾದವಾಗಿ ಮಿಡಿದ ಪದ್ಯಗಳು ಉಸಿರಾಡುತ್ತವೆ ಜೀವಂತ. ನೋವು ನಾದವಾಗಿ ಮಿಡಿದ ಪದ್ಯಗಳು ಉಸಿರಾಡುತ್ತವೆ ಜೀವಂತ ಅಂತಕ್ಕಂಥ ಮಾತನ್ನ ನಾನು ಅಲ್ಲಿ ಉಲ್ಲೇಖಿಸಿದ್ದೆ. ಅದು ನನಗೆ ಬಹಳ ಈ ಕೃತಿಗೆ ಸಲ್ಲುವಂಥ ವಾಕ್ಯ ಅಂತ ಹೇಳಿ ನನಗೆ ಅನ್ನಿಸ್ತು. ಅವರ ಒಂದು ಪದ್ಯದ ಸಾಲನ್ನು ಓದಿ ಹೇಳಿದರೆ ತಮಗೆ ಆ ಇಲ್ಲಿ ಮನವರಿಕೆ ಆಗ್ತದೆ ಅಂತ ಹೇಳಿ ನನಗೆ ಅನ್ನಿಸ್ತದೆ. ಅವರ ಪ್ರಥಮ ಕವಿತೆಯೇ ಈ ಕವಿತೆ ಖುಷಿಗೊಂಡು ಹುಟ್ಟಿದ್ದಲ್ಲ, ನೋವುಂಡು ನಕ್ಕಿದ್ದು, ಸಾವಿನ ಕಣ್ಣಿನಲ್ಲಿ ಕನಸ ಚಿಗುರಿಸಿದ್ದು, ಜಗವ ತಿದ್ದಬೇಕೆಂಬ ಹಂಬಲದಿಂದ ಹುಟ್ಟಿದ್ದಲ್ಲ, ತನ್ನನ್ನು ತಾನು ತಿದ್ದಿಕೊಳ್ಳುವ ಸಣ್ಣ ಆಸೆಯಿಂದ ಮೂಡಿದ್ದು. ಕ್ರಾಂತಿಯಾಗಬೇಕು ಎಂದು ಎಲ್ಲರೂ ಹೇಳುವಾಗ ನಾನು ಮಾತ್ರ ಅಣುಪ್ರೀತಿಗಾಗಿ ಹಂಬಲಿಸಿದೆ. ಕ್ರಾಂತಿಯಾಗಬೇಕು ಎಂದು ಎಲ್ಲರೂ ಹೇಳುವಾಗ ನಾನು ಮಾತ್ರ ಅಣುಪ್ರೀತಿಗಾಗಿ ಹಂಬಲಿಸಿದೆ. ಪ್ರೀತಿಸುವುದಕ್ಕಿಂತ ದೊಡ್ಡ ಕ್ರಾಂತಿ ಯಾವುದಿದೆ ಹೇಳಿ? ಈ ಕವಿತೆ, ಈ ಪ್ರೀತಿ, ಈ ಬದುಕೆಂಬುದು ಬೇರೆಯಲ್ಲ ಜೀವದೊರತೆ ಅಂತಕ್ಕಂಥ ಸಾಲನ್ನು ಬಹಳ ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ ಅಂತ ಹೇಳಿ ನನಗೆ ಅನ್ನಿಸ್ತದೆ. ಈ ರೀತಿಯಾಗಿ ನಾನು ಪ್ರತಿ ಪದ್ಯದ ಒಂದೊಂದು ಸಾಲುಗಳು ಕೂಡ ಓದಿ ಹೇಳ್ಬೋದು ಅಂತ ಅನ್ನಿಸ್ತದೆ. ಸಮಯದ ಮಿತಿ ಇಲ್ಲ, ಆ ಮಿತಿಯ ಇಂದ ಇದನ್ನು ಅಷ್ಟೆಲ್ಲ ಹೇಳೋದು ಆಗಲಿಕ್ಕಿಲ್ಲ. ಹಾಗಾಗಿ ಇಲ್ಲಿ ಸಾಕಷ್ಟು ಒಳ್ಳೆಯ ಒಂದು ಕಾವ್ಯದ ರಸಾನುಭವವನ್ನು ಈ ಇಡೀ ಕೃತಿ ಕೊಡ್ತದೆ ಅಂತಕ್ಕಂಥದ್ದು. ಅವರು ಬಳಸಿಕೊಂಡಂತಹ ಮತ್ತೆ ಮತ್ತೆ ಬರ್ತಕ್ಕಂತಹ ರೂಪಕಗಳು ಯಾವುವು ಅಂತ ಹೇಳಿದರೆ ನೆಲ ಅಂತಕ್ಕಂಥದ್ದು, ನವಿಲು, ಸೂರ್ಯ, ನೀರು, ತಮಟೆ, ಸೂಜಿ, ದಾರ, ಈ ರೀತಿಯಾಗಿ ಆ ಪ್ರತಿಮೆಗಳ ಮೂಲಕ ಆ ಕವಿತೆಯನ್ನು ಬಹಳ ಸಶಕ್ತವಾಗಿ ಕಟ್ಟಿಕೊಟ್ಟಿದ್ದಾರೆ ಅಂತ ಹೇಳಿ ಇಲ್ಲಿ ಕೆಲವೊಂದು ಕವಿತೆಗಳನ್ನು ಹೆಸರಿಸುವುದಾದರೆ ಇಡೀ ಕವಿತೆ ನನಗೆ ಕಾವ್ಯ ಸಂಗ್ರಹ ನನಗೆ ಮೆಚ್ಚುಗೆ ಆದದ್ದು. ಕೆಲವೊಂದು ಕವಿತೆಗಳನ್ನು ಇಲ್ಲಿ ಹೆಸರಿಸುವುದಾದರೆ ನೆಲದ ನೆತ್ತಿಯ ಸುಡುವ ಸೂರ್ಯ, ನವಿಲ ನೆತ್ತಿಯ ಸುಡುವ ಸೂರ್ಯ, ತಲೆಮಾರು, ಅಪ್ಪ, ಭಾರತ ಬರಿಗಾಲಲ್ಲಿ ನಡೆಯುತ್ತಿದೆ, ಉರಿವ ಹೊಸ್ತಿಲ ಆಚೆ, ಬೆಳೆವ ನಾನು, ನೆಲೆಯಿರದ ನೆಲದಲ್ಲಿ, ನೆಲದ ಪಲುಕಿನ ಹೆಜ್ಜೆ, ಹೀಗೆ ಸಾಕಷ್ಟು ಇನ್ನೂ ಹೆಚ್ಚಿನ ಸಂಖ್ಯೆಗಳ ಹೆಚ್ಚಿನ ಪದ್ಯಗಳ ಹೆಸರನ್ನು ಇಲ್ಲಿ ಗುರುತಿಸ್ಬೋದು. ಇಡಿಯಾಗಿ ಒಂದು ಯಶಸ್ವಿ ಪದ್ಯ ಇದು ಆಗಿದೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇದು ಈ ಪ್ರಶಸ್ತಿಗೆ ಯೋಗ್ಯವಾದಂತಹ ಕೃತಿ ಅಂತಕ್ಕಂಥ ಮಾತನ್ನು ತಮ್ಮೆಲ್ಲರ ಸಾಕ್ಷಿಯಾಗಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಈ ಸಂದರ್ಭದಲ್ಲಿ, ಈ ಪ್ರಕ್ರಿಯೆಯ ಸಂದರ್ಭದಲ್ಲಿ ಒಂದೆರಡು ಮಾತುಗಳು ಈ ಕಾವ್ಯ ಸಂದರ್ಭದಲ್ಲಿ ಹೇಳುವುದು ಬಹುಶಃ ಸೂಕ್ತ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ. ಈ ಒಟ್ಟು ಪ್ರಕ್ರಿಯೆಗೆ ಆಹ್ವಾನವಾದಂಥ ನಮ್ಮ ಹಂಡಿಗಿ ಸರ್ ಹೇಳಿದ ಹಾಗೆ ಎಂಬತ್ತಾರು ಕೃತಿಗಳು ಬಂದವು. ಎಂಬತ್ತಾರು ಕೃತಿಗಳಲ್ಲಿ ಸುಮಾರು ಅರವತ್ತು ಕೃತಿಗಳು ಅವರೇನೆ ಪಕ್ಕಕ್ಕಿಟ್ರು. ಯಾಕೆ ಪಕ್ಕಕ್ಕಿಟ್ರು? ಯಾಕೆ ಎಂಬತ್ತು ನೂರು ಗಟ್ಟಲೆ ಕೃತಿಗಳು ಬರ್ತಾ ಇದ್ದಾವೆ ಅಂತಕ್ಕಂಥ ಈ ಒಂದು ಕಾವ್ಯ ಸಮಯದಲ್ಲಿ ನಾವು ಬಹುಶಃ ಚಿಂತನೆ ಮಾಡದೇ ಇದ್ದರೆ ಬಹುಶಃ ತಪ್ಪಾಗ್ತದೇನೋ ಅಂತ ಹೇಳಿ ನನಗೆ ಅನ್ನಿಸ್ತದೆ. ನಾನು ಆ ಟಿಪ್ಪಣಿ ಮಾಡಿದ ಒಂದು ವಾಕ್ಯ ಮತ್ತೆ ಇಲ್ಲಿ ನನಗೆ ನೆನಪಾಗ್ತದೆ. ಮಿಡಿಯುದ ಪದ್ಯಗಳು ಉಸಿರಾಡುತ್ತವೆ ಜೀವಂತ, ಪದ್ಯಗಳು ಉಸಿರಾಡುತ್ತವೆ, ಪದ್ಯಗಳು ಉಸಿರಾಡಬೇಕು. ಅಂದರೆ ನಾನು ಉಸಿರಾಡ್ತಾ ಇದ್ದೇನೆ ಅಂತ ಹೇಳಿದರೆ ನಾನು ಜೀವಂತ ಇದ್ದೇನೆ ಅಂತ ಅರ್ಥ. ಇಲ್ಲಿ ಆ ಅರವತ್ತು ಕೃತಿಗಳು ನನಗನ್ನಿಸಿದ ಮಟ್ಟಿಗೆ ಅವು ಉಸಿರಾಡ್ತಾ ಇಲ್ಲ, ಅಂದರೆ ಜೀವಂತ ಇಲ್ಲ ಅಂತಾನೆ. ಜೀವಂತ ಇಲ್ಲ ಅಂತ ಹೇಳಿದರೆ ಏನು ಅಂದರೆ ಅದು ಭ್ರೂಣಗಟ್ಟಿ ಆ ಪಿಂಡ ಜೀವ ಪಡೆಯುವ ಮೊದಲನೇ ನಾವು ಈ ಲೋಕಕ್ಕೆ ಕೊಟ್ಟಿದ್ದೇವೆ ಅದಕ್ಕೆ. ಅಂದರೆ ಅದು ಅಪಕ್ವ, ಜೀವ ಪಡೆಯದ ಪದ್ಯ. ಪದ್ಯಕ್ಕೆ ಬೇಕಾದಂಥ ಆ ಸಂಯಮ, ಆ ಲಯ, ಆ ಜೀವ, ಆ ಆತ್ಮ ಅದಕ್ಕೆ ಕೊಡುವುದಿದೆಯಲ್ಲ, ಅದು ಒಬ್ಬ ಕವಿ ಮಾಡ್ತಕ್ಕಂಥ ಕಾರ್ಯ. ಹಾಗಾಗಿ ಕವಿತೆಯನ್ನು ಬರೀಬೇಕಂತಕ್ಕಂಥವ್ರು, ಕವಿ ಆಗಬೇಕಂತನವರು ನಾವೆಲ್ಲರೂ ನನ್ನನ್ನು ಒಳಗೊಂಡು ಈ ಸಂಗತಿಯನ್ನು ನಾವೆಲ್ಲರೂ ಬಹಳ ಜಾಗೃತವಾಗಿ, ಎಚ್ಚರದಿಂದ, ಪ್ರಜ್ಞೆಯಿಂದ, ಅರಿವಿನಿಂದ ನಾವು ಮಾಡಬೇಕಾಗಿದೆ ಅಂತ ಹೇಳಿ. ಏನೇನೋ ಒಂದಿಷ್ಟು ಬರೆದು ನಮ್ಮ ಗಂಗೊಳ್ಳಿ ಸರ್ ಹೇಳಿದ್ರಲ್ಲ, ಕವಿ ಆಗಬೇಕೆಂಬ ಹಂಬಲಕ್ಕೂ ಒಂದು ಕವಿತೆ ಸಂಕಲನ ತರುವುದು, ಅದು ಆಗಬಾರದು. ನಮ್ಮ ಕನ್ನಡ ಕಾವ್ಯ ಪರಂಪರೆಗೆ ಬಹಳ ದೊಡ್ಡ ಪರಂಪರೆ ಇದೆ, ಬಹಳ ಶ್ರೀಮಂತ ಪರಂಪರೆ ಇದೆ. ಅದನ್ನು ನಾವು ನೋಡಬೇಕಾಗಿದೆ, ಅದನ್ನು ನಾವು ಓದಬೇಕಾಗಿದೆ. ಆವಾಗ ನಮಗೆ ಗೊತ್ತಾಗ್ತದೆ ಉಸಿರಾಡುವ ಪದ್ಯ ಯಾವುದು, ನಿಸ್ತೇಜ ಅಥವಾ ಜೀವಂತ ಇರಲಾರದ ಪದ್ಯ ಯಾವುದು ಅಂತ ಹೇಳಿ ನಮಗೆ ಗೊತ್ತಾಗ್ತದೆ. ಪಂಪ ಹತ್ತು ವರ್ಷದ ಒಂದು ಸಾವಿರ ವರ್ಷದ ಹಿಂದೆನೆ ಬರೆದ್ರು.
ಅದು ಇವತ್ತಿಗೂ ಜೀವಂತ ಇದೆ, ಇವತ್ತಿಗೂ ಉಸಿರಾಡ್ತದೆ. ಮನುಷ್ಯ ಜಾತಿ ತಾನೊಂದೇ ವಲಂ ಅಂತಕ್ಕಂಥ ಮಾತಾಗಿರಬಹುದು. ಇನ್ನು ಸಾಕಷ್ಟು ಮಾತುಗಳು ನಾವು ಅಲ್ಲಿ ತಗೊಳ್ಬಹುದು. ವಚನಕಾರರು ಎಂಟುನೂರು ಒಂಬತ್ತು ನೂರು ವರ್ಷಗಳ ಹಿಂದೆಯೇ ಬರೆದ್ರು. ಅವರ ಕಾವ್ಯ, ಅವರ ವಚನ ಇವತ್ತಿಗೂ ಕೂಡ ಉಸಿರಾಡ್ತವೆ. ಕುವೆಂಪು, ಬೇಂದ್ರೆ ಇವರೆಲ್ಲರೂ ಬರೆದ್ರು. ಇದು ಬರೀ ಬೆಳಗಲ್ಲೋ ಅಣ್ಣ ಅನ್ನುವ ಮಾತು ಇವತ್ತಿಗೂ ಕೂಡ ಪ್ರಸ್ತುತ. ಸಿದ್ಧಲಿಂಗಯ್ಯನವರು ಬರೆದ್ರು, ನಿನ್ನೆ ದಿನ ನನ್ನ ಜನ ಬೆಟ್ಟದಂತೆ ಬಂದರು, ಇವತ್ತಿಗೂ ಕೂಡ ಉಸಿರಾಡ್ತದೆ. ಹಾಗಾಗಿ ಅಂತಹ ಉಸಿರಾಡುವಂತಹ ಕವಿತೆಗಳಿಗೆ ನಾವು ಹಂಬಲಿಸಿದೆವು. ಆ ಎಂಬತ್ತಾರರಲ್ಲಿ ಅರವತ್ತು ಈ ರೀತಿ ಉಸಿರಿಲ್ಲದ ಕವಿತೆಗಳನ್ನು ಪಕ್ಕಕ್ಕೆ ಇಟ್ಟಂತಹ ಶ್ರೇಯಸ್ಸು ಅವರಿಗೇನೆ ಸಲ್ತದೆ. ಯಾಕಂದ್ರೆ ಅವರು ಡಾಕ್ಟರೇಟ್ ಇದ್ದಾರೆ, ಡಾಕ್ಟರ್ ಸಂಗಮೇಶ್, ನಮ್ಮ ಸ ನಮ್ಮ ವೀರೇಶ್ ಹಂಡಿಗೆಯವರು. ಅವರನ್ನು ನೋಡಿದಾಗ ನನಗೆ ಒಂದು ಸಂತೋಷದ ಸಂಗತಿ ಏನಾಗೋದು ಅಂತಂದರೆ, ಸಂಗಮೇಶ್ ಹಂಡಿಗೆಯವರ ಕುರಿತು ಒಂದು ಸಂದರ್ಭದಲ್ಲಿ ನಾನು ಅವರ ಅಭಿನಂದನಾ ಗ್ರಂಥಕ್ಕೆ ಒಂದು ಕವಿತೆ ಬರೆದಿದ್ದೆ. ಅದರಲ್ಲಿ ಸಂಸ್ಕಾರದಂತೆ ಸಂಸಾರ, ಸಂಸಾರದಂತೆ ಸಂತಾನ ಅಂತಕ್ಕಂಥ ಮಾತು ಅದು ಕಾವ್ಯಾತ್ಮಕವಾಗಿ ಏನೋ ಬಂದಿತ್ತದು. ಆ ರೀತಿ ಸಂಸ್ಕಾರ, ಸಂಸಾರ ಮತ್ತು ಸಂತಾನ ನಮ್ಮ ವೀರೇಶ್ ಹಂಡಿಗೆಯವರು ಅವರು ಅಲ್ಲೇ ಅದು ಸರಿಸಿಟ್ರು. ಮುಂದೆ ಇಪ್ಪತ್ತು ಕೃತಿಗಳು ಬಂದವು ನನಗೆ. ಆ ಇಪ್ಪತ್ತು ಕೃತಿಗಳಲ್ಲಿ ಕೆಲವು ಆ ಸಂದರ್ಭದಲ್ಲಿ ಉಸಿರಾಡ್ತವೆ, ಆ ಸಂದರ್ಭದ ಸ್ಥಿತಿಯನ್ನು ಮಾತ್ರ ಹೇಳ್ತವೆ. ಮತ್ತೆ ಒಂದಿಷ್ಟು ದಿನ ಆದ ನಂತರ ಅವು ಅದರ ಉಸಿರು ಗತಿಸ್ತದೆ, ಕಳ್ಕೊತದೆ. ಈ ರೀತಿಯಾಗಿ ಕೊನೆಗೆ ಆರಕ್ಕೆ ಇಳಿಸ್ತೀವಿ, ಕೊನೆಗೆ ಮೂರಕ್ಕೆ ಇಳಿಸ್ತೀವಿ, ಕೊನೆಗೆ ಈ ಒಂದು ಕೃತಿಯನ್ನು ನಾವು ಆಯ್ಕೆ ಮಾಡಿದ್ದೇವೆ ಅಂತಕ್ಕಂಥ ಸಂತೋಷ ನನಗೆ ಇದೆ. ಈ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವ ಒಂದು ಕ್ಷಣ ಇದೆಯಲ್ಲ, ಎರಡು ವರ್ ತಿಂಗಳು ಅವರು ನಾವು ಕಷ್ಟಪಟ್ಟಿವಿ ಅಂತ ಹೇಳಿದರು. ಅದು ನನ್ನ ಪ್ರಕಾರ ಕಷ್ಟದ ಸಂಗತಿ ಅಲ್ಲ. ಕಾವ್ಯದೊಂದಿಗೆ ಒಡನಾಡುವುದಿದೆಯಲ್ಲ, ಕಾವ್ಯದೊಂದಿಗೆ ಸಂಭಾಷಿಸುವುದಿದೆಯಲ್ಲ, ಕಾವ್ಯದೊಂದಿಗೆ ಸಂವಾದಿಸುವುದಿದೆಯಲ್ಲ, ಅದು ರಸದ ಕ್ಷಣಗಳು. ಹಾಗಾಗಿ ಈ ಸಂದರ್ಭವನ್ನು ಒದಗಿಸಿದ ಅವರಿಗೆ ನಾನು ಋಣಿಯನ್ನ ಋಣಿಯಾಗಿರ್ತೇನೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ನನಗೆ ಸಹಕರಿಸಿದಂಥ ನನ್ನ ಕವಿಮಿತ್ರರಾದಂಥ ಎಂ ಬಿ ಆಡ್ನೂರವರಾಗಿರ್ಬೋದು, ನಮ್ಮ ಸಿ ಎಂ ಮುನಿಸ್ವಾಮಿ ಸರ್ ಆಗಿರ್ಬೋದು, ಮತ್ತು ಜಯಕುಮಾರ್ ಅಂಥೇಳಿ ನನ್ನ ಗೆಳೆಯರು, ಇವರೆಲ್ಲರೂ ನನಗೆ ಸಹಕಾರ ಮಾಡಿದರು ಅಂಥೇಳಿ ಅವರನ್ನು ಕೂಡ ನಾನು ಸಂದರ್ಭದಲ್ಲಿ ನೆನೆಸ್ತಾ, ಇವೆಲ್ಲ ಬರೆಯುವಾಗ ಇದು ಒಂದು ಮಾತ್ರ ಎತ್ತರದ ಕೃತಿ ಹೌದು.
ಆದರೆ ಇದರ ಜೊತೆಗೆ ನಾನು ಓದಿದಂಥ ಹೊಸ ತಲೆಮಾರುಗಳು ಕೂಡ ಬಹಳ ಭರವಸೆಯ ಒಂದು ಮೂಡಿಸುವಂತಹ ಕವಿ ಕವಿಗಳು ಇವತ್ತು ಬರ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಅವರಲ್ಲಿ ನಮಗೆ ದೊರಕಿದಂತಹ ಕೃತಿಗಳಲ್ಲಿ ಭಾಗ್ಯಜ್ಯೋತಿ ಹಿರೇಮಠ ಇರಬಹುದು, ದೇವು ಮಾಕೊಂಡ ಇರಬಹುದು, ಅನಂತ ಕುಣಿಗಲ್ ಇರಬಹುದು, ನಂದಿನಿ ಹೆದ್ದುರ್ಗ ಇರಬಹುದು. ಹೀಗೆ ಅದು ಬಹಳ ಒಂದು ತುರುಸಿನ ಒಂದು ಅಂತಿಮ ಹಂತಕ್ಕೆ ಬಂದದ್ದು ಈ ಕೃತಿಯಾಗಿ. ಇಷ್ಟಿದ್ದಾಗಲೂ ಕೂಡ ನನಗೆ ಇನ್ನೂ ಒಂದು ಮಾತು ಹೇಳಬೇಕು ಅಂತಲೇ ಅನ್ನಿಸ್ತಾ ಇದೆ. ಅದು ಏನು ಅಂತ ಹೇಳಿದರೆ, ಯಾವ ಒಂದು ನಮ್ಮ ಶ್ರೇಷ್ಠ ಕಾವ್ಯ ಪರಂಪರೆಯಲ್ಲಿ ಇವತ್ತಿಗೂ ಉಸಿರಾಡ್ತಕ್ಕಂಥ ಪದ್ಯಗಳನ್ನು ಕೊಟ್ಟಂತಹ ಪರಂಪರೆಯಲ್ಲಿ, ನುಡಿಕಟ್ಟನ್ನು ಕೊಟ್ಟಂತಹ ಪರಂಪರೆಯಲ್ಲಿ, ಇವತ್ತಿನ ಕಾಲಕ್ಕೆ ಧ್ವನಿಯಾಗ್ತಕ್ಕಂಥ, ದಿಕ್ಕಾಗ್ತಕ್ಕಂಥ ಒಂದು ಪರಂಪರೆಯಲ್ಲಿ ನಮಗೆ ಅಂತಹ ನುಡಿಕಟ್ಟುಗಳು ಇವತ್ತು ಇವತ್ತಿನ ಕಾವ್ಯದಲ್ಲಿ ಯಾವುದನ್ನು ಎತ್ತರ ಅಂತ ಹೇಳ್ತೀವೋ ಅಲ್ಲಿಯೂ ಕೂಡ ನಮಗೆ ದಕ್ತಾ ಇಲ್ಲ, ಸಿಗ್ತಾ ಇಲ್ಲ ಅನ್ನುವ ಒಂದು ಅಳುಕು ಕೂಡ ಈ ಸಂದರ್ಭದಲ್ಲಿ ನಮ್ಮ ನನಗಾಗಿ ನಮ್ಮ ಕಾವ್ಯಲೋಕದ ಎಲ್ಲರಿಗೂ ಬಹುಶಃ ಇದೆ ಅಂತಕ್ಕಂಥ ಮಾತನ್ನು ಹೇಳಿ, ಅಂತಹ ಒಂದು ನುಡಿಕಟ್ಟನ್ನು ಸೃಷ್ಟಿ ಮಾಡತಕ್ಕಂಥ, ಒಂದು ಕಾಲಕ್ಕೆ ದಿಕ್ಕಾಗ್ತಕ್ಕಂಥ, ದನಿ ಆಗ್ತಕ್ಕಂಥ ಕಾವ್ಯ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬರಲಿ, ಇಂಥ ಕಾರ್ಯಕ್ರಮಗಳು ಆಗಲಿ, ಅದಕ್ಕೆ ಸ್ಫೂರ್ತಿ ಆಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಗೆಳೆಯ ಕವಿ ಮಿತ್ರ ಮಂಜುನಾಥ್ ಅವರನ್ನು ನಾನು ಮತ್ತೊಮ್ಮೆ ಹೃದಯಾರೆ ಅವರಿಗೆ ಅಭಿನಂದಿಸಿ, ಇಲ್ಲಿ ನನಗೆ ಅವಕಾಶ ಕೊಟ್ಟಂಥ ಎಲ್ಲರನ್ನ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಶರಣು ಶರಣ.